Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಷ್ಟೇ ಊರಿಂದ ಬಂದ್ವಿ. ಊರಿಂದ ಬಂದ ಕೂಡಲೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಟ್ಟು ಮತ್ತು ಊರಿಂದ ಏನೇನು ತೊಗೊಂಬಂದೆ ಅಂತ ಹೇಳಿ ಸೊ ವಿಡಿಯೋಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಕಾಲೆಲ್ಲ ಉದ್ಕೊಂಬಿಟ್ಟಿದೆ ಕುತ್ಕೊಂಡು ಕುತ್ಕೊಂಡು, ಮತ್ತು ಹಲ್ಲು ನೋವಿಗೆ ಇದೆಲ್ಲ ಫುಲ್ಲು ಉದ್ಕೊಂಬಿಟ್ಟಿದೆ ನನಗೆ. ಸೊ ತುಂಬಾ ಕೆಲಸ ಇದೆ, ಎಲ್ಲ ಕೆಲಸ ಬೇಗ ಬೇಗನೆ. ಇವತ್ತು ಅಂಗಡಿಗೇನು ಹೋಗ್ತಾ ಇಲ್ಲ, ಇವಾಗಷ್ಟೇ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿದ್ದು ಒಂದು ವಿಡಿಯೋ ಸ್ವಲ್ಪ ಮಾಡಿದ್ದೀನಿ, ಬಟ್ ಅದು ಸಪ್ರೇಟಾಗಿ ನಾನು ಹಾಕ್ತೀನಿ. ಬಟ್ ಜಾಸ್ತಿ ಏನೂ ತರಕ್ಕೆ ಹೋಗಲಿಲ್ಲ. ಬಟ್ ಏನೇನು ತೊಗೊಂಬಂದೆ ಅಂತೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ ನೋಡ್ಕೊಬನ್ನಿ ಏನೇನು ತಂದಿದ್ದೀನಿ ಅಂಥೇಳಿ. ಇಂದ ಇಷ್ಟ ತೊಗೊಂಬಂದಿದ್ದು. ಸೊ ಬೀಜಕ್ಕಂದರೆ ನಾನು ನಮ್ಮ ಮೇಲೆ ಪಾಟ್ ಏನಿದೆ ಅಲ್ಲಿ ಹಾಕೋದಕ್ಕಂತೇಳಿ ಇದೊಂದು ಚಪ್ಪದ ಅವರೆಕಾಯಿ ಏನಿರುತ್ತೆ ಅದರದ್ದೊಂದು ಕಾಯಿ ತಂದಿದ್ದೀನಿ, ಒಣಗಿರೋದು ಬೀಜಕ್ಕಿಟ್ಟಿದ್ರು ಅದನ್ನು. ಹಾಗೆ ಇದೊಂದು ಬದನೆಕಾಯಿ, ಇದರಲ್ಲಿ ಕಾಯಿಗಳು ತುಂಬಾ ಬೀಳುತ್ತಂತೆ. ಹಾಗಾಗಿ ಇದನ್ನು ಫಸ್ಟು ಬೀಜ ಎಲ್ಲ ತೆಗೆದು ಒಣಗಾಕ್ಬಿಟ್ಟು ಆಮೇಲೆ ನಾವು ಪಾಟಲ್ಲಿ ಹಾಕಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಇವಾಗ ಕಬ್ಬು ತಂದಿದ್ದೆ, ಬಟ್ ಅದನ್ನು ತಿಂದಾಕ್ಬಿಟ್ಟು ಅವ್ರ ಕಬ್ಬು. ಮತ್ತು ಹೆಸ್ರು ಕಾಳು, ನಾಟಿ ಹೆಸ್ರು ಕಾಳು ಇದು ಸ್ವಲ್ಪನೇ ತಂದೆ, ಅಡುಗೆಗೆ ಅಡುಗೆಗೆ ಏನೂ ಇರಲ್ವಲ್ಲ, ಹಾಗಾಗಿ ಹೆಸ್ರು ಕಾಳು ತಂದಿದ್ದೀನಿ. ಮತ್ತು ಮೇಯ್ನ್ ತಂದಿರೋದೇನು ಗೊತ್ತಾ, ಮತ್ತು ನಾವು ಹೋದಾಗ ಹಸು ಕರು ಏನೋ ಹಾಕಿತ್ತಂತೆ. ಸೊ ಅದ್ರದ್ದು ಗಿಣ್ಣದ ಹಾಲಿತ್ತು ನೋಡಿ, ಅಲ್ಲಿ ಕೂಡ ಗಿಣ್ಣನ ತಿಂದ್ವಿ. ಬಟ್ ಅವತ್ತಿಂದ ಅವತ್ತೇ ಹಸು ಹಾಲು ಬ ಸಿಕ್ಕಿದ್ರೆ ಆ ಕೇಕ್ ರೀತಿ ಮಾಡ್ಕೋಬೋದಾಗಿತ್ತು. ಇದನ್ನು ನಮ್ಮಮ್ಮ ಬೆಲ್ಲ ಹಾಕಿ ಹಾಗೆ ಇಟ್ಟಿದ್ದಾರೆ, ಇದೇನು ಹಾಳಾಗಲ್ವಂತೆ. ಇವಾಗ ಇದ್ರದ್ದೇನ ಗಿಣ್ಣ ಮಾಡಬೇಕು ಅಂದರೆ ರವೆ ಹಾಕಿ ಗಿಣ್ಣ ಮಾಡಬೇಕಂತೆ, ಬೆಲ್ಲ ಎಲ್ಲ ಹಾಕವ್ರೆ. ಸೊ ಚೆನ್ನಾಗಿ ಕಲಿಸ್ಬಿಟ್ಟು ಇವಾಗ ಒಂದು ಸ್ವಲ್ಪ ರವೆನೂ ಹುರ್ಕೊಂಡು ಗಿಣ್ಣ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಇದನ್ನು ಮಾಡೋಣ ಇವಾಗ. ಆಮೇಲೆ ಹಂಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಲಾಸ್ಟಲ್ಲಿ ಮಾಡ್ತೀನಿ. ನೋಡಿ ಎಷ್ಟು ಫ್ಯಾಟಿ ಹಾಲು, ಯೆಲ್ಲೋ ಕಲರ್ ಗಿಣ್ಣದ ಹಾಲು ಅಂದರೆ ಸೊ ಇದೇ ರೀತಿ ಇರುತ್ತೆ. ಅಲ್ಲಿ ಕೂಡ ತಿಂದ್ವಿ ಊರಲ್ಲಿ. ಅಲ್ಲಿ ಒಂದು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ ನಾನೇ, ಜಾಸ್ತಿ ಮಾಡಿಲ್ಲ. ನಾನು ಹೋಗಿದ್ದಿದ್ದು ಊರಿಗೆ ನಮ್ಮ ಅಪ್ಪ ಕಾರ್ಯ ಐತಲ್ಲ, ಅದಕ್ಕೋಸ್ಕರ ಹೋಗಿದ್ದಿದ್ದು. ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಬಟ್ಟೆಗಳು ಮಡ್ಚೋದು ತುಂಬಾ ಕೆಲಸ ಇದೆ. ಅಲ್ಲಿಂದ ಅಲ್ಲೇ ಹರಡ್ಬಿಟ್ಟು ಹೋಗಿದ್ವಲ್ಲ, ಅಪ್ಪನ ಕಾರ್ಯ ಇತ್ತು ಅಂತ ಹೇಳ್ಬಿಟ್ಟು ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಎರಡು ದಿವಸ ಮೂರು ದಿವಸನೇ ಆಯ್ತು ಇವತ್ತಿಗೆ ಹೋಗಿ ಬಂದು ವಾಪಸ್ಸು. ಇವಾಗ ಸ್ವಲ್ಪ ಎಲ್ಲ ಇವತ್ತೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ನಾಳೆ ಬೆಳಿಗ್ಗೆಯಿಂದ ಬೇಗ ಅಂಗಡಿಗೆ ಹೋಗಿ ತೆಗಿಬೇಕು. ಮತ್ತು ನಾಳೆಯಿಂದ ಮಾಮೂಲಿ ರೆಗ್ಯುಲರ್ ರೂಟೀನ್ ಇರುತ್ತೆ. ಇದೆಲ್ಲ ನಾವು ಊರಿಂದ ತಂದಿದ್ದು ಈ ರೀತಿಯಾಗಿದೆ. ಸೊ ಪೂರ್ತಿಯಾಗಿ ಇವಾಗ ಕ್ಲೀನಿಂಗ್ ಮಾಡಿಬಿಟ್ಟು ಮತ್ತೆ ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಬ್ಯಾಗೆಲ್ಲನೂ ತೆಗಿಬೇಕು. ನೋಡಿ, ನಾವು ಊರಲ್ಲಿ ಇಲ್ಲ ಅಂತ ಎಷ್ಟು ಕಸ ನಿಂತೋಗಿದೆ ಅಂತ ಹೇಳಿದರೆ ನೋಡಿ ಅಲ್ಲಿವರೆಗೂ ನಿಂತಿದೆ. ಇವಾಗ ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳಿಬೇಕು. ಫುಲ್ಲು ಧೂಳು ಅಂದರೆ ಧೂಳು ಇಲ್ಲಿ ನೋಡಿ, ಗಿಡದ ಮೇಲೆಲ್ಲ ಎಷ್ಟು ಧೂಳು ಕೂತಿದೆ ಅಂತ.
ಎಷ್ಟು ಧೂಳಿದೆ ಅಂತ ಇವೆಲ್ಲ ಫಸ್ಟು ಕ್ಲೀನ್ ಮಾಡಿಬಿಡ್ತೀನಿ. ಎಲ್ಲ ಊರಿಂದ ಬಂದಮೇಲೆ ಇಷ್ಟೊಂದು ಎಲ್ಲ ಕೆಲಸಗಳಿತ್ತು ಫ್ರೆಂಡ್ಸ್. ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ ಅಂತೇಳಿ ಇವತ್ತು ಮಧ್ಯಾಹ್ನ ಮೇಲೆ ನಾವು ಬಂದಿದ್ದು ಮನೆಗೆ. ಸೊ ನಾಳೆ ಇನ್ನು ಮಧ್ಯಾಹ್ನ ಮೇಲೆ ಅಂಗಡಿಗೆ ಹೋದರೆ ವ್ಯಾಪಾರ ಏನು ಅಷ್ಟೊಂದು ಇರಲ್ಲ ಅಂದ್ಕೊಂಡು ಇವತ್ತು ಬಟ್ಟೆಗಳೆಲ್ಲ ಮಡ್ಚ್ಕೊಂಡ್ಬಿಡೋಣ ಅಂತೇಳಿ ಅಂಜಲಿಗೆ ಮಾತ್ರ ಸೊ ವಾಶ್ ಮಾಡಿ ಇಟ್ಟೋಗಿದ್ವಿ ಬಟ್ಟೆಗಳು. ಅದು ಬಟ್ಟೆ ಮತ್ತು ಇವಾಗ ಊರಿಂದ ತಂದಿರೋಂಥ ಬಟ್ಟೆಗಳು ಎಲ್ಲನೂ ಅಂಜಲಿಗೆ ಆ ಕೆಲಸನ ಹಚ್ಚಿ ಇವಾಗ ನಾನು ಎಲ್ಲ ಮನೆಯೆಲ್ಲ ಒರೆಸ್ಕೋತಾ ಇದ್ದೀನಿ. ಡೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮುಗಿಸ್ತಾ ಇರ್ತೀನಿ ನಾನು. ಸೊ ಇವತ್ತು ತುಂಬ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಪೂರ್ತಿ ಮನೆ ಕ್ಲೀನ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಪೂರ್ತಿಯಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಇನ್ನು ರೂಮ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದೀನಿ. ಇನ್ನು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಬೇಕು. ಅಷ್ಟು ಮಾಡೋ ಅಷ್ಟರಲ್ಲಿ ಸಂಜೆನೇ ಆಗಿಬಿಡುತ್ತೇನೋ ಅಷ್ಟು ಕೆಲಸ ಇತ್ತು ಇವತ್ತು. ಮತ್ತು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಕೆಲಸಗಳನ್ನ ಮುಗೀತು ಫ್ರೆಂಡ್ಸ್. ಇವಾಗ ಕೆಲಸನ ಮುಗಿಸಿ ಮನೆ ಒಂದು ಒರೆಸ್ತಾ ಇದ್ದೀನಿ ಅಷ್ಟೇ. ನೋಡ್ಬೋದು ಬಟ್ಟೆಗಳೆಲ್ಲನೂ ಮಡ್ಚಿದ್ದಾಯಿತು ಈ ಥರ. ಫುಲ್ಲು ಕ್ಲೀನ್ ಆದಮೇಲೆ ಈ ಥರ ಇದೆ ಇವಾಗ. ಫ್ರೆಂಡ್ಸ್ ಎಲ್ಲ ಕೆಲಸನ ಮುಗಿಸಿ ಇವಾಗ ಅಡುಗೆಗೆ ಇಟ್ಕೋತಾ ಇದ್ದೀನಿ. ನೋಡಿ ಚಪಾತಿ ಹಿಟ್ಟನ್ನ ನೆನೆಸಿ ಆಲ್ರೆಡಿ ಚಪಾತಿ ಬಾಲ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಅದಕ್ಕೆ ಮುಂಚೆ ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂಥೇಳಿ ತರಕಾರಿ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಅಂದರೆ ಗಟ್ಟಿಯಾಗಿ ಮಾಡ್ತೀನಿ, ಚಪಾತಿಗಾಗತ್ತೆ. ಹಾಗೆ ಚಪಾತಿ ಇದು ಗಿಣ್ಣದ ಜೊತೆ ತಿನ್ನೋಕ್ಕೆ ಅಂಥೇಳಿ ಮಾಡ್ತಾಯಿದ್ದೀನಿ. ಗಿಣ್ಣದ ರೆಸಿಪಿ ನಾನು ಒಂದು ಬ್ಲಾಗಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನೋಡಿ ನೀವು ಗಿಣ್ಣ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಮತ್ತು ಇವತ್ತು ನಾನು ಎಲ್ಲ ಕೆಲಸ ಎಲ್ಲ ಆಯ್ತಲ್ವ ಇವತ್ತು ಮಧ್ಯಾಹ್ನ ಊರಿಂದ ಬಂದಮೇಲೆ. ಸೊ ಇವಾಗ ಬೆಳಗ್ಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಎಲ್ಲ ಥರ ವೆಜಿಟೇಬಲು, ಆಲೂಗಡ್ಡೆ, ಬಟಾಣಿ ಇದೆಲ್ಲ ಇತ್ತು. ಸೊ ಎಲ್ಲನೂ ಈ ರೀತಿ ದಪ್ಪ ದಪ್ಪ ಪೀಸ್ನ ಕಟ್ ಮಾಡಿದ್ದೀನಿ. ಸೊ ಹೋದ ಬ್ಲಾಗಲ್ಲೂ ತೋರಿಸಿದ್ದೀನಿ. ಇವತ್ತೇನು ಅಷ್ಟೊಂದೇನು ಶೇರ್ ವೀಡಿಯೋನ ಶೇರ್ ಮಾಡ್ತಾಯಿಲ್ಲ. ಎಲ್ಲ ಅಡುಗೆ ಮಾಡ್ಕೊಳ್ಳೋಣ ಬೇಗ ಬೇಗನೆ ಅಂತ. ನೈಟ್ ಏನು ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್ ನಾನು. ಯಾಕಂದರೆ ಅಡುಗೆನ ಮಾಡಿಬಿಟ್ಟು ಚಪಾತಿ ಮತ್ತು ತರಕಾರಿ ಸಾಂಬಾರನ್ನ ಮಾಡಿದ್ದೆ. ಸೊ ಊರಿಂದ ಕೂಡ ಬಂದಿರೋದ್ರಿಂದ ತುಂಬಾ ಸುಸ್ತಾಯಿತು, ಅಂದರೆ ತುಂಬಾ ಲೇಟಾಗಿ ಮಲ್ಕೊಂಡ್ವಿ. ಸೊ ಮಲಗಿಬಿಟ್ಟು ಮತ್ತೆ ಬೆಳಿಗ್ಗೆ ಬಂದು, ಅಂದರೆ ಇದು ಸೋಮವಾರ ಬಂದ್ವಿ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಸೋಮವಾರ. ಮಂಗಳವಾರ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. ಮತ್ತು ಇದು ಊರಿಂದ ತಂದಿರೋಂತಹ ಹಾಲಿನ್ಗೆ ಹಾಲೇನಿದೆ ಗಿಣ್ಣದ ಹಾಲು, ಅದನ್ನು ನಾನು ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದು ಸಪ್ರೇಟಾಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಸೊ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದನ್ನು ಈ ಬ್ಲಾಗಲ್ಲಿ ಸೇರಿಸಿಲ್ಲ. ಮತ್ತು ಊರಿಂದ ಏನೇನು ತೊಗೊಂಬಂದೆ ಅಂತೇಳಿ ಇದೇ ಬ್ಲಾಗಲ್ಲಿ ತೋರಿಸ್ತಿ ತೋರಿಸಿದ್ದೀನಿ. ಮತ್ತು ಇವತ್ತು ನಾನು ಅಂಗಡಿ ಕ್ಲೀನ್ ಮಾಡ್ಕೋಬೇಕು, ಐಟಮ್ ಕೂಡ ತರಿಸ್ಬೇಕು, ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಏನು ಐಟಮ್ ತರಿಸಿರ್ಲಿಲ್ಲ ನಾನು, ಯಾಕಂದರೆ ಇಲ್ಲಿ ಮದ್ದು ಇಟ್ಬಿಟ್ಟು ಹೋಗೋಣ ಅಂತೇಳಿ. ಸೊ ಆಲ್ಮೋಸ್ಟ್ ಫುಲ್ ಅಂಗಡಿ ಎಲ್ಲ ಖಾಲಿ ಮಾಡಿಬಿಟ್ಟೆ ಹೋಗಿದ್ದಿದ್ದು. ಎಷ್ಟೊಂದೆಲ್ಲ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ಆದ್ರೂ ಕೂಡ ಎಲ್ಲಿಂದ ಬಂದುಬಿಡ್ತಾವಪ್ಪ ಗೊತ್ತಿಲ್ಲ. ಇಲಿಗಳು ಮಾತ್ರ ತುಂಬಾ ಬೇಗ ಬೇಗ ಸೇರ್ಕೊಂಡ್ಬಿಡತ್ತೆ. ಸೊ ಎಷ್ಟೋ ಇಲಿ ಮದ್ದು ಇಕ್ಕಿದ್ರು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಏನಂದರೆ ನೀರುಗಳು ತುಂಬಾ ಡ್ಯಾಮೇಜ್ ಮಾಡುತ್ತೆ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಇಲಿದು.
ಇವತ್ತು ಐಟಮ್ ತರೋಕೆ ಮುಂಚೆ ಎಷ್ಟು ಸಾಧ್ಯನೋ ಅಷ್ಟು ಪೂರ್ತಿಯಾಗಿ ಅಂಗಡಿನ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಒಂದೊಂದು ಕೆಲಸನ ಮಾಡಿ, ಇನ್ನು ಸಂಜೆಗೆ ಐಟಮ್ ಕೂಡ ಬರುತ್ತೆ. ಇವತ್ತು ನಮ್ಮ ಅಣ್ಣವ್ರಿಗೆ ಐಟಮ್ ಕೂಡ ಆರ್ಡರ್ ಹೇಳಿಬಿಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ನಾನು ಲೋಡ್ ಬರೋ ಅಷ್ಟರಲ್ಲಿ ಏನಿದೆ ಅಂದರೆ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಐಟಮ್ಸ್ ಬಂದಾಗ ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ಮತ್ತು ಎಷ್ಟು ಐಟಮ್ ತರಿಸ್ತೆ ಮತ್ತು ಐಟಮ್ ತಂದಮೇಲೆ ಅಂಗಡಿ ಯಾವ ಥರ ಕಾಣಿಸುತ್ತೆ ಅದೆಲ್ಲ ಪೂರ್ತಿ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ.
ಚೆನ್ನಾಗಿ.
ಮಂಜ. ಸೊ ನೋಡಿ ಫ್ರೆಂಡ್ಸ್, ಎಲ್ಲ ಅಂಗಡಿ ಎಲ್ಲ ಕ್ಲೀನಿಂಗ್ ಆಯಿತು. ಎಲ್ಲ ಕ್ಲೀನ್ ಬೆಳಿಗ್ಗೆಯಿಂದ ಕ್ಲೀನ್ ಮಾಡಿದ್ದು ಒಂದು ಫೋರ್ ಫೈವ್ ಅವರ್ಸ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಐಟಮ್ಸ್ ಎಲ್ಲ ಬರುತ್ತೆ. ಇದೆಲ್ಲ ಪೂರ್ತಿಯಾಗಿ ಖಾಲಿಯಾಗಿದೆ. ಸೊ ಎಲ್ಲ ಕ್ಲೀನ್ ಮಾಡಿ ನೀಟ್ ಕ್ಲೀನ್ ಆಯಿತು. ಸೊ ಇವತ್ತಿಂದ ಫುಲ್ಲು ಐಟಮ್ಸ್ಗಳನ್ನ ಹಾಕೋದು, ಯಾಕಂದರೆ ಫುಲ್ಲು ಸಮ್ಮರ್ ಸ್ಟಾರ್ಟ್ ಆಯಿತು. ಜ್ಯೂಸ್ ನೀರೆಲ್ಲನೂ ಫುಲ್ಲಾಗಿ ಹಾಕ್ತೀವಿ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಎಂಟ್ರೆನ್ಸ್ ಎಲ್ಲ ಈ ರೀತಿಯಾಗಿ ಬಿಸ್ಕೆಟ್ ಎಲ್ಲ ಜೋಡಿಸಿದ್ದೀವಿ. ಫಸ್ಟು ರೇಷನ್ ತೂಕ ಮಾಡೋರ ಸ್ಕೇಲ್ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಈ ರೀತಿ ಬಿಸ್ಕೆಟ್ಗಳನ್ನ ಹಾಕಿದ್ದೀವಿ. ಸೊ ಎಲ್ಲರೂ ನೋಡಿ ಈ ರೀತಿ ಜೋಡಿಸಿದ್ದೀನಿ ಎಲ್ಲ ಐಟಮ್ಸ್. ಸೊ ಊರಿಂದ ಬಂದು ಇಷ್ಟೆಲ್ಲ ಕ್ಲೀನಿಂಗ್ ಆಯಿತು. ನಿನ್ನೆ ಊರಿಂದ ಬಂದು ಇವತ್ತೆಲ್ಲ ಕ್ಲೀನ್ ಮಾಡಿದ್ವಿ, ಅಂಗಡಿ ಎಲ್ಲ ಓಪನ್ ಮಾಡಿ. ಮತ್ತು ಈ ಜ್ಯೂಸ್ ಎಲ್ಲ ಬಂದಮೇಲೆ ನಾನು ವಿಡಿಯೋ ಮಾಡ್ಕೊತೀನಿ. ಸೊ ಇದೆಲ್ಲ ಇವಾಗ ಈ ರೀತಿ ಆಗಿದೆ. ಜ್ಯೂಸ್ ಬಂದಮೇಲೆ ಯಾವ ರೀತಿ ಇರುತ್ತೆ ಶೋ ಅಂಗಡಿ ಅಂಥೇಳಿ ಸೊ ಆಚೆಯಿಂದ ಪೂರ್ತಿ ವಿಡಿಯೋನ ಮಾಡ್ತೀನಿ. ಐಟಮ್ ಕೂಡ ಬಂದೇ ಬಿಡ್ತು. ಇನ್ನೇನು ಸಂಜೆ ಹಂಗೆ ಬಂತು, ಏಳು ಗಂಟೆ ಹಂಗೆ ಬಂತು ಐಟಮ್ಸು. ನಾನು ಎಲ್ಲ ಆಲ್ಮೋಸ್ಟು ಜಾಗ ಮಾಡಿ ಇಟ್ಟಿದ್ದೆ. ಸೊ ಹಾಗೆ ಜೋಡಿಸ್ಬಿಡೋಣ ಬೇಗ ಬೇಗನೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರು ಇಬ್ಬರು ಸೇರಿಕೊಂಡು ಐಟಮ್ಗಳನ್ನ ಬೇಗ ಬೇಗನೆ ಜೋಡಿಸ್ತಾ ಇದ್ದೀವಿ. ಸೊ ನಮ್ಮ ಮನೆಯವ್ರು ಕೊಟ್ಟಂಗೆಲ್ಲನೂ ನಾನು ಎತ್ತಿ ಎತ್ತಿ ಅದರ ಅದರ ಜಾಗಕ್ಕೆ ಸೆಟ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಅಷ್ಟು ಗೊತ್ತಾಗಲ್ಲ. ನಾನಂದರೆ ಅದರ ಯಾವ ಜಾಗಕ್ಕೆ ಯಾವ ಥರ ವಾಟ್ರು ಮತ್ತು ಜ್ಯೂಸ್ ಇಟ್ಟರೆ ಬೀಳಲ್ಲ ಅಂತ ನೋಡಿಕೊಂಡು ಪ್ಲ್ಯಾನ್ ಮಾಡಿ ಇಡ್ತೀನಿ. ಬೇರೆ ಯಾವ ಐಟಮು ಹೋಗಲ್ಲ. ಇವಾಗ ಜಾಸ್ತಿ ಹೋಗೋದು ನಮಗೆ ನೀರು ಮತ್ತು ಜ್ಯೂಸ್ ಐಟಮೇನೆ. ಎಷ್ಟು ತುಂಬಿಸಿದ್ರು ಸಾಲಲ್ಲ. ಬಟ್ಟು ಫಸ್ಟು ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಕಡಿಮೆನೇ ಅನ್ಬೋದು. ಸೊ ನೋಡ್ಬೇಕು, ಇನ್ನೂ ಸಮ್ಮರ್ ಇನ್ನೂ ಸರಿಯಾಗಿ ಸ್ಟಾರ್ಟ್ ಆಗಿಲ್ವಲ್ಲ. ಆ ಶಿವರಾತ್ರಿ ಹೋದ್ಮೇಲೆ ಫುಲ್ಲು ಬಿಸಿಲಿರುತ್ತೆ, ಆವಾಗ ಜಾಸ್ತಿ ಹೋಗುತ್ತೆ. ಇವಾಗ ಒಂದು ಸ್ವಲ್ಪ ಲಿಮಿಟಾಗಿ ಹೋಗ್ತಾ ಇದೆ ಜ್ಯೂಸ್ಗಳೆಲ್ಲನೂ. ಟೂ ಲೀಟ್ರ್ ವಾಟ್ರ್ ಬಿಟ್ಟು ಇನ್ನು ಒನ್ ಲೀಟ್ರ್, ಹಾಫ್ ಲೀಟ್ರು ಮತ್ತು three hundred M L. So ಈ ರೀತಿಯಾಗಿ ಎಲ್ಲ ವಾಟ್ರು ಮತ್ತು ಜ್ಯೂಸು ಸೊ ಎಲ್ಲನೂ ತರಿಸಿ ಇಟ್ಟಿದ್ದೀನಿ. ಇನ್ನೇನು ಸಂಕ್ರಾಂತಿ ಆದಮೇಲೆ ಫುಲ್ ಸಂಕ್ರಾಂತಿ ಅಂತ ಇದ್ದೀನಿ, ಶಿವರಾತ್ರಿ ಆದಮೇಲೆ ಫುಲ್ಲು ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಫುಲ್ಲು ಜೋರಾಗಿರುತ್ತೆ ವ್ಯಾಪಾರ ಈ ಥರ ನೀರ್ದೆಲ್ಲನೂ. ಹಾಗಾಗಿ ಅವು ಇವಾಗಿಂದನೇ ಫುಲ್ ಮಾಡ್ತಾ ಹೋಗ್ತೀವಿ. ಅಂದರೆ ವಾರಕ್ಕೊಂದ್ಸರಿ, ವಾರದಲ್ಲಿ ಎರಡು ದಿವಸ ಆ ಥರ ತರಿಸ್ತಾ ಇರ್ತೀವಿ. ಜಾಸ್ತಿನೂ ಸ್ಟಾಕ್ ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಫುಲ್ಲು ಅಂಗಡಿ ನೋಡ್ಬೋದು ನೀವು, ಎಲ್ಲೂ ಜಾಗ ಇಲ್ಲ ಆಚೆ ಮತ್ತು ಒಳಗಡೆ. ನನಗೆ ಯಾವಾಗೂ ಈ ರೀತಿ ಫುಲ್ ಆಗಿದ್ದಾಗ ತುಂಬಾ ಇಷ್ಟ ಆಗುತ್ತೆ. ಅಂಗಡಿ ಖಾಲಿ ಇದ್ದರೆ ನನಗೆ ಏನೋ ಒಂಥರ ಟೆನ್ಷನ್ ಆಗಿಬಿಡುತ್ತೆ, ಐಟಮ್ ಎಲ್ಲ ಖಾಲಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಆದಷ್ಟು ಐಟಮ್ಸ್ಗಳನ್ನ ಜಾಸ್ತಿ ಇಡ್ತೀನಿ. ಹೋಗದೆ ಇಲ್ಲದೆ ಇರೋ ಟೈಮಲ್ಲಿ ಕಡಿಮೆ ತರಿಸ್ತೀನಿ, ಇನ್ನೇನು ಹೋಗುವಂಥ ಟೈಮಲ್ಲಿ ಜಾಸ್ತಿ ತರಿಸ್ತೀನಿ ಆ ಥರ. ಮತ್ತು ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ತಾನೇ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದು ಇವಾಗ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಷ್ಟು ಬಂದು ಟೈಮು, ಇವಾಗ ಸ್ನಾನ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೋಬೇಕು. ಹಾಗೆ ಅಕ್ಕಿ ಖಾಲಿಯಾಗಿತ್ತು, ಅಕ್ಕಿನ ತಗೊಬಂದ್ವಿ. ಹಾಗೆ ಸೊಪ್ಪು ಮತ್ತು ಟೊಮಾಟೊ ಅದೆಲ್ಲ ತಗೊಬಂದ್ವಿ. ಪಾಪು ಇಲ್ಲಿ ನಾಳೆ ಎಕ್ಸಾಮ್ ಇರೋದ್ರಿಂದ A B C D practice ಮಾಡ್ತಾವನೆ.
A B C D practice. ಪುಂಡ
ಅಕ್ಕಿ ಖಾಲಿಯಾಗಿತ್ತು. ಹಾಗೆ ಅಕ್ಕಿ ಡಬ್ಬಗಳೆಲ್ಲನೂ ವಾಶ್ ಮಾಡೋದಕ್ಕಂತ ಹೇಳಿನಿ ತಗೊಂಡೋಗಿದ್ದೀನಿ. ಇವಾಗ ವಾಶ್ ಮಾಡಿ ಇಲ್ಲಿ ಅಕ್ಕಿ ಹಾಕಿಡಬೇಕು. ಸೊ ಮೂಟೆ ಅಕ್ಕಿ ಈ ರೀತಿ ಅಕ್ಕಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿದೆ. ಸೊ ಅಕ್ಕಿ ನೋಡ್ಬೋದು, ಈ ರೀತಿ ಇದೆ ಅಕ್ಕಿ. ನೋಡ್ಕೊಳ್ಳಿ, ಇದು ಬ್ಯಾಗ್ ಯಾವ ಥರ ಇದೆ ಇದೆ ಹೆಸರು ಅಂತ ತೋರಿಸ್ತೀನಿ ಪುನಃ. ಸೊ ಅಕ್ಕಿ ಹೆಸರು ಜಾಸ್ಮಿನ್ ಅಂತೆ. ಸೊ ಅಕ್ಕಿ ಹೆಸರು ನೋಡೋಣ, ಅನ್ನ ಯಾವ ಥರ ಆಗುತ್ತೆ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ.
ನನ್ಗೆ ಕೇಳ್ಬಿಟ್ಟು ಹೇಳ್ತಾವ್ರೆ.
ಅನ್ನಕ್ಕೆ ಇಟ್ಟಿದ್ದೀವಿ ಇವಾಗ ಕುಕ್ಕರ್ಗೆ, ಅನ್ನ ಹಾಕ್ತಾ ಇರಲಿ. ಇದೊಂದು ಸೊಪ್ಪು ತಗೊಂಬಂದು ಹದಿನೈದು ರೂಪಾಯಿ. ನೋಡಿ ಎಷ್ಟು ದಪ್ಪ ಕಟ್ಟು ಸೊಪ್ಪಿದೆ ಅಂತ ಹೇಳಿ. ಹಾಗೆ ನಾಟಿ ಟೊಮಾಟೊ. ಸೊ ಮನೆಗೆ ಏನೇನು ಬೇಕಿತ್ತು ಎಲ್ಲನೂ ತಗೊಬಂದ್ವಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತಾ ಇದ್ದೀನಿ ಇವಾಗ. ಮಿಷಿನ್ಗೆ ಬಾಕ್ಸ್ ಎಲ್ಲನೂ ವಾಶ್ ಮಾಡೋಣ ಅಂತೇಳಿ ತೆಗೆದಿಟ್ಟಿದ್ದೀನಿ. ಬೇರೆ ಬೇರೆ ಬ್ರ್ಯಾಂಡ್ ಇರುವಂಥ ಅಕ್ಕಿನ ತರ್ತಾ ಇರ್ತಾರೆ ನಮ್ಮ ಮನೆಯವರು. ಸೊ ಇವತ್ತು ಜಾಸ್ಮಿನ್ ಅನ್ನೋ ಹೆಸರು ಇರುವಂಥ ಅಕ್ಕಿ ಮೂಟೆನ ತಂದಿದ್ರು. ಸೊ ಅದನ್ನು ಇವತ್ತು ಅನ್ನಕ್ಕಿಟ್ಟು ನಿಮಗೆ ಯಾವಾಗೂ ತಂದರೂ ಕೂಡ ನಾನು ಯಾವಾಗೂ ತೋರಿಸೇ ತೋರಿಸ್ತೀನಿ. ಬಟ್ ಇವತ್ತು ಚೆನ್ನಾಗಾಗಿದೆ. ಬಟ್ ಇದರ ರೇಟ್ ಏನಾದ್ರು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ. ಸೊ ನಮ್ಮ ಮನೆಯವ್ರ ಹತ್ರ ಕೇಳಿಬಿಟ್ಟು ನಾನು ರೇಟ್ನ ಹೇಳ್ತೀನಿ. ಯಾಕಂದರೆ ನಾನು ಇವಾಗ ರೇಟ್ ಕೇಳೋಕೆ ಹೋದರೆ ಕಡಿಮೆ ಹೇಳ್ತಾರೆ, ಅದಕ್ಕೋಸ್ಕರ ರೇಟ್ ಏನು ಕೇಳೋಕ್ಕೆ ಹೋಗಲಿಲ್ಲ. ಬಟ್ ಅನ್ನ ತುಂಬಾ ಚೆನ್ನಾಗಾಗಿದೆ. ನಾವು ನೀರು ಕರೆಕ್ಟಾಗಿ ಹಾಕಿದ್ರೆ ಉದುರು ಉದ್ರಾಗ ಆಗುತ್ತೆ. ಪಾತ್ರೆಯಲ್ಲೂ ಅಷ್ಟೇ ಉದುರು ಉದ್ರಾಗೆ ಬರುತ್ತೆ. ನಾನು ಕುಕ್ಕರಲ್ಲಿ ಮಾಡ್ಕೊಂಡಿದ್ದೆ ಇವತ್ತು. ಸಾಫ್ಟಾಗಿ ತುಂಬಾ ಮೆತ್ತಗೆ ಮತ್ತು ಉದುರು ಉದುರಾಗಿ ಆಗಿದೆ. ಚೆನ್ನಾಗಿ ಅರಳುತ್ತೆ ಅಕ್ಕಿ, ಮತ್ತು ಜಾಸ್ತಿ ಒದಗುತ್ತೆ. ನಮಗೆ ಮೇನ್ ಅದೇ ಅಲ್ವಾ ಬೇಕಾಗಿರೋದು. ಕಡಿಮೆ ಅಕ್ಕಿ ಹಾಕಿ ಜಾಸ್ತಿ ಅನ್ನ ಆಗೋದು ರೀತಿ ಇದ್ದರೆ ಸೊ ಅಕ್ಕಿನ ತಗೊಬರ್ಬೋದು. ಆದ ಕೂಡಲೇ ಪಾಪುಗೆ ನಾನು ಫಸ್ಟು ಮಲಗಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಇನ್ನು ಅವನು ಊಟ ಮಾಡಿಸ್ಬಿಟ್ರೆ ಇವತ್ತು ಮಂಗಳವಾರ ಅಂತೇಳಿ ಚಿಕನ್ ಕೂಡ ತಂದಿದ್ವಿ. ನಮ್ಮ ಮನೆಯವರು ಚಿಕನ್ ಸಾರು ಮಾಡ್ಕೋತಾ ಇದ್ರು. ನಾನಿವತ್ತು ಸ್ನಾನ ಎಲ್ಲ ಮುಗಿಸಿ ಇವಾಗ ಪೂಜೆ ಎಲ್ಲ ಮುಗಿಸ್ಕೋತಾ ಇದ್ದೀನಿ. ಡೈಲಿ ಸಂಜೆ ನಮ್ಮ ಮನೇಲಿ ನಾನು ಮಂಗಳವಾರ ಯಾವುದೇ ದಿವಸ ಮಿಸ್ ಆದರೂ ಮಂಗಳವಾರ ಮಿಸ್ ಆಗೋದಿಲ್ಲ. ಮಂಗಳವಾರ ಶುಕ್ರವಾರ ಪೂಜೆ ಪ್ರತಿ ಸಾಯಂಕಾಲನೇ ಪೂಜೆ ಮಾಡ್ಕೋತೀನಿ. ಯಾಕಂದರೆ ನಂಗೆ ಬೆಳಿಗ್ಗೆ ಟೈಮ್ ಆಗೋದಿಲ್ಲ. ಹಾಗಾಗಿ ನಾನು ಸಂಜೆ ಆದಷ್ಟು ಸಂಜೆನೇ ಬೇಗ ಬೇಗನೆ ಎಲ್ಲ ಕೆಲಸನ ಪಕ್ಕಕ್ಕಿಟ್ಟು ಫಸ್ಟು ಪೂಜೆ ಕೆಲಸ ಮುಗಿಸಿ ಆಮೇಲೆ ಏನು ಕೆಲಸ ಬೇರೆ ಬೇರೆ ಇರುತ್ತೋ ಆ ಕೆಲಸಗಳನ್ನ ಎಲ್ಲನೂ ಆಮೇಲೆ ಮುಗಿಸ್ಕೋತಾ ಇರ್ತೀನಿ. ಇವತ್ತು ಹೂವು ಸ್ವಲ್ಪ ಒಂದೊಂದೇ ಬಿಡಿ ಹೂವು ಇತ್ತು, ಅದನ್ನೇ ಹಾಕಿ ಇವತ್ತು ಪೂಜೆನ ಮಾಡಿದ್ದೀನಿ. ಯಾಕಂದರೆ ಒಣಗಿರೋ ಹೂವನ್ನ ಹಾಕಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಹೂವು ಇಲ್ಲ ಅಂದರೂ ಬೇಕಾದರೂ ಹಾಗೆ ಪೂಜೆನ ಮಾಡಿಬಿಡ್ತೀನಿ. ಆದರೆ ಒಣಗಿರೋ ಹೂವನ್ನ ಹಾಕಿ ಪೂಜೆನ ಮಾಡೋಲ್ಲ. ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿದ್ದೆ. ಸೊ ಇವತ್ತು ಸ್ವಲ್ಪ ಈಸಿ ಆಯಿತು ಪೂಜೆ ಮಾಡ್ಕೊಳ್ಳೋದಕ್ಕೆ. ಪೂಜೆ ಎಲ್ಲ ಆದಮೇಲೆ ಇವಾಗ ಅಕ್ಕಿದು ಬಾಕ್ಸ್ ಎಲ್ಲನೂ ವಾಶ್ ಮಾಡಿ ಇಟ್ಟಿದ್ದೆ. ಅದು ಚೆನ್ನಾಗಿ ಒಣಗಿದೆ. ಬಟ್ಟೆಯಿಂದ ಒರೆಸ್ಕೊಂಡು ಫುಲ್ಲು ತ್ಯಾವ ಇರಬಾರ್ದು, ಒಣಗಿರಬೇಕು. ಆವಾಗ ಅಕ್ಕಿ ಜಾಸ್ತಿ ದಿವಸ ಇಡ್ಬೋದು ನಾವು.
ಫುಲ್ ಎಲ್ಲ ವಾಶ್ ಮಾಡಿರೋಂಥ ಎರಡು ಡಬ್ಬ ಯಾವಾಗೂ ರೆಗ್ಯುಲರಾಗಿ ಹಾಕೋ, ನೀವು ಹದಿನೈದು ದಿವಸಕ್ಕೆ ಆದರೂ ತನ್ನಿ, ಇಲ್ಲ ಒಂದು ತಿಂಗಳಿಗಾದರೂ ತನ್ನಿ. ಸೊ ಆದಷ್ಟು ಈ ಡ ಬಾಕ್ಸ್ಗಳನ್ನ ತೊಳೆದ್ಬಿಟ್ಟು ಒಣಗಿಸಿ ಒರೆಸ್ಬಿಟ್ಟು ಡ್ರೈ ಮಾಡಿ ಹಾಕೋದ್ರಿಂದ ನಮಗೆ ಅಕ್ಕಿ ಎರಡು ತಿಂಗಳು ಮೂರು ತಿಂಗಳ ಗಂಟ ನಾವು ಸ್ಟೋರ್ ಮಾಡಿಟ್ರು ಕೂಡ ಸೊ ಅಕ್ಕಿಯಲ್ಲಿ ಹುಳ ಅನ್ನೋದು ಬೀಳೋದಿಲ್ಲ. ಬೇಕಾದರೆ ಇದೊಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ಯಾವಾಗನ ಅರ್ಜೆಂಟಲ್ಲಿ ಹಾಗೆ ಹಾಕಿಬಿಡ್ತಾ ಇದ್ದೆ ಅವಾಗ ಅವಾಗ ಬೇಗ ಹುಳುಗಳು ಬಿಡ್ತವೆ ಅಕ್ಕಿಯಲ್ಲಿ. ಹಾಗಾಗಿ ನಾನು ಆದಷ್ಟು ಇವಾಗ ಯಾವಾಗೂ ಅಕ್ಕಿ ಖಾಲಿ, ರೇಷನ್ ಖಾಲಿ ಆದ್ರೂ ಎಲ್ಲ ಬಾಕ್ಸಸ್ನು ತೊಳೆದ್ಬಿಟ್ಟೆ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಒರೆಸಿ ಫ್ಯಾನ್ ಗಾಳಿಗೆ ಹಾಕಿ ಆಮೇಲೆ ನಾನು ಏನೇನು ತಂದಿರ್ತೀವೋ ರೇಷನ್ ಐಟಮ್ಸ್ನ ಹಾಕ್ಕೊಳ್ತೀನಿ. ಸೊ ಅಲ್ಲೂ ಸಜ್ಜೆಲೂ ಅಷ್ಟೇ, ಅಲ್ಲೂ ಕೂಡ ಎಲ್ಲನೂ ಸ್ಪ್ರೇ ಮಾಡಿಬಿಟ್ಟು ಕ್ಲೀನಾಗಿ ಒರೆಸಿ ಇವಾಗೆಲ್ಲ ಕ್ಲೀನಿಂಗ್ನ ಮುಗಿಸ್ಕೋತಾ ಇದ್ದೀನಿ. ಸೊ ಎಷ್ಟು ಕೆಲಸ ಇರುತ್ತೆ ಅಲ್ವಾ. ಸೊ ಅಂಗಡಿಯಲ್ಲೂ ಕೆಲಸ ಮಾಡಿಬಿಟ್ಟು ಬಂದು ಮನೆಗೆ ಬಂದು ಕೂಡ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕಾಗಿರತ್ತೆ. ಮನೆಗೆ ಹೋದ್ಮೇಲೆ ನೋಡಿ ಇಷ್ಟು ಬ್ಯುಸಿಯಾಗಿರ್ತೀವಿ. ಸೊ ನೀವು ಹೀಗೇನಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಅಂಗಡಿಯಿಂದ ಬಂದ ಮೇಲೆ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕಾಗಿರತ್ತೆ ನಾವು. ಸೊ ಡೈಲಿ ಪ್ರತಿನಿತ್ಯ ನೈಟು ಹನ್ನೆರಡು ಗಂಟೆ ಒಳಗಡೆ ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ ನಾವು ಮಲ್ಕೊಳ್ಳೋದು. ಇರೋರ್ಗಾದರೆ ತುಂಬಾ ಈಸಿಯಾಗಿ ಬೇಗ ಬೇಗನೆ ಕೆಲಸ ಮುಗಿಸ್ಕೋತಾರೆ. ಇವತ್ತೆಲ್ಲನೂ ಜೋಡಿಸ್ಬಿಟ್ಟು ಇನ್ನು ಆಮೇಲೆ ಆ ಅಡುಗೆ ಕೂಡ ಆಗಿತ್ತು ಅಷ್ಟರಲ್ಲಿ. ಇವಾಗ ಊಟ ಮಾಡಿಬಿಟ್ಟು ಮತ್ತು ಚಪಾತಿ ಕೂಡ ಮಾಡಿಲ್ಲ, ಇನ್ನು ಚಪಾತಿ ಕೂಡ ಮಾಡ್ಕೋಬೇಕು. ಚಿಕನ್ ಸಾರು ಮಾಡಿದ್ದೆ. ಈ ನಡುವೆ ನಾನು ನಾನ್ ವೆಜ್ ಐಟಮ್ ತುಂಬಾ ಕಡಿಮೆನೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಟೈಮ್ ಇರೋದಿಲ್ಲ, ಬೇಗ ಬೇಗನೆ ಅಡುಗೆನ ಮಾಡ್ಕೋಬೇಕು ಮತ್ತು ಕೆಲಸಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬೇಗ ಬೇಗನೆ ಮುಗಿಸ್ಕೊಂಡು ಇನ್ನು ನೆಕ್ಸ್ಟು ಅವತ್ತೇ ಕೂಡ ಚಿಕನ್ ತಂದಿರೋ ದಿವಸನೇ ನಾನು ಸೊಪ್ಪು ತಗೊಂಬಂದಿದ್ದೆ. ಹದಿನೈದು ರೂಪಾಯಿ ಒಂದು ಕಟ್ಟು ಸೊಪ್ಪು, ತುಂಬ ದಪ್ಪ ಇತ್ತು, ಇಷ್ಟು ದಪ್ಪ ಅರವೆ ಸೊಪ್ಪು. ಅದ್ರ ಸಾಂಬಾರು ರೆಸಿಪಿ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಅರವೆ ಸೊಪ್ಪಿನ ಸಾಂಬಾರನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತು ಅಮ್ಮ ಬಿಡಿಸ್ಕೊಡ್ತಾ ಇದ್ದಾರೆ. ಎಲ್ಲ ಸೊಪ್ಪನ್ನ ಬಿಡಿಸಿ ನಾನು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಕೊಂಡು, ಸೊ ನಾವು ಇವತ್ತು ಹೆಂಗೋ ಚಿಕನ್ ಸಾರು ಮಾಡಿದ್ದೀವಲ್ಲ, ನಾಳೆ ಈ ಸೊಪ್ಪು ಸಾರು ಮಾಡ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಬಿಡಿಸಿ ಎತ್ತಿಕ್ತಾ ಇದ್ದೀನಿ. ಬಿಡಿಸಿಲ್ಲ ಅಂದರೆ ಅದು ಬೇಗ ಕೊಳ್ತೋಗ್ತವೆ, ಹಾಗಾಗಿ ಎಲ್ಲ ಬಿಡಿಸಿ ನೀಟಾಗಿ ಎತ್ತಿಕೋಬೇಕು. ಮತ್ತು ಈ ವರ್ಷ ನಾನು ಇದು ಕಲ್ಲಂಗಡಿ ಹಣ್ಣು ಏನು ತಂದಿದ್ವಿ, ಫುಲ್ಲು ವೈಟ್ಗಿದೆ ಕಟ್ ಮಾಡಿ ನೋಡಿದರೆ. ಸೊ ಇದನ್ನು ಹೋಗಿ ರಿಟರ್ನ್ ಕೂಡ ಕೊಡಬೇಕು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಊರಿನ ಬ್ಲಾಗ್ಸು, ಊರಿಂದ ಏನೇನು ತಗೊಂಬಂದೆ ಅಂತ ಹೇಳಿ ಪ್ರತಿಯೊಂದು ಈ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅಂಗಡಿದು ಮನೆದು ಎರಡೂ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ನನ್ನ ಇಷ್ಟ ಆದರೆ please like and share and comment ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.